ಹಿಂದಿನ ಭಾಗದಲ್ಲಿ ಸಂಜಯ್ಗೆ ಪ್ರಿಯಾಂಕಾ ಮೋಸ ಮಾಡಿ ಅವನ ಎಲ್ಲ ಆಸ್ತಿನೂ ತನ್ನ ಹೆಸರಿಗೆ ಮಾಡ್ಕೊಂಡು ಅವನನ್ನ ಬೀದಿ ಬಿಕಾರಿ ಮಾಡ್ಬಿಡ್ತಾಳೆ. ಇದರಿಂದ ಮನ್ಸಿಗೆ ತುಂಬಾನೇ ನೋವು ಮಾಡ್ಕೊಂಡು ಸಂಜಯ್ ಬದುಕಿರ್ಬಾರ್ದು, ನನ್ನಿಂದ ತಂದೆ ತಾಯಿಗೆ ಮೋಸ ಮಾಡ್ಬಿಟ್ಟೆ, ನನ್ನಿಂದ ಎಲ್ರಿಗೂ ನೋವಾಗಿದೆ ಅನ್ನೋ ಗಿಲ್ಟ್ನಿಂದ ಸಾಯೋ ನಿರ್ಧಾರ ಮಾಡಿರ್ತಾನೆ. ಆದರೆ ಅದೇ ಟೈಮಿಗೆ ಸಂದೀಪ್ ಅಲ್ಲಿಗೆ ಬಂದು ತಮ್ಮನ್ನ ಕಾಪಾಡ್ಕೊಳ್ತಾನೆ. ಹಾಗೆ ಇಷ್ಟೆಲ್ಲ ಮೋಸ ಮಾಡಿರೋ ಪ್ರಿಯಾಂಕಾ ಮತ್ತೆ ರೋಹಿತ್ಗೆ ಶಿಕ್ಷೆ ಆಗೋ ಹಾಗೆ ಮಾಡ್ತಾನೆ. ಮೊದಲಿನ ಹಾಗೆ ಫ್ಯಾಮಿಲಿ ಎಲ್ಲರೂ ಮತ್ತೆ ಒಂದಾಗ್ತಾರೆ. ಈ ಸ್ಟೋರಿನ ನೆಕ್ಸ್ಟ್ ಎಪಿಸೋಡ್ ಮಾಡಿ ಅಂತ ಎಲ್ಲರೂ ಕಮೆಂಟ್ ಮಾಡಿದ್ರಿ, ಹಾಗಾಗಿ ಟ್ರೈ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಪ್ರಿಯಾಂಕಾ ಮತ್ತೆ ರೋಹಿತ್ ಜೈಲ್ನಲ್ಲಿರ್ತಾ ತಿಂಗಳುಗಳೇ ಆಗಿರುತ್ತೆ. ಹಾಗೋ ಹೀಗೋ ಏನೇನೋ ಮಾಡಿ ಪ್ರಿಯಾಂಕಾ ಮತ್ತೆ ರೋಹಿತ್ ಇಬ್ರು ಜೈಲಿಂದ ಹೊರಗೆ ಬರ್ತಾರೆ. ಬೇಬಿ, I'm really sorry ಕಣೋ, ನನ್ನಿಂದ ಇವತ್ತುವರೆಗೂ ನೀನು ಆ ಸೆರೆಮನೆ ವಾಸದಲ್ಲೇ ಇರೋ ಹಾಗಾಯ್ತು. I'm really sorry. ಎಲ್ಲನೂ ಅವನಿಂದಾನೇ ಕಣೋ ಆಗಿದ್ದು. ಛೇ, ಏನೋ ಹಾಳಾದವನು, ಎಲ್ಲ ನಾನು ಹೇಳ್ದಾಗೆ ನಂಬ್ಕೊಂಡು ಕೂತಿರ್ತಾನೆ ಅನ್ಕೊಂಡ್ರೆ ಲಾಸ್ಟ್ ಮೂಮೆಂಟ್ನಲ್ಲಿ ಎಲ್ಲನೂ ಉಲ್ಟಾ ಆಗೋ ಹಾಗೆ ಮಾಡ್ಬಿಟ್ಟ. ಅದು ಅಲ್ದೇನೆ ಅವನ ಫ್ಯಾಮಿಲಿ ಅವರೆಲ್ಲ ಒಂದಾಗಿ ನಮ್ಮಿಬ್ರನ್ನೇ ಜೈಲಿಗೆ ಹೋಗೋ ಹಾಗೆ ಮಾಡ್ಬಿಟ್ರು. ಥೂ.
ಬೇಬಿ, ಹೋಗ್ಲಿ ಬಿಡು, ಆಗಿದ್ದೇನೋ ಆಯ್ತು. ಇವಾಗ ನೀನು ಹಳೇದೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಎಲ್ಲ ಸರಿಯಾಗತ್ತಾ ಹೇಳು? ಹಳೇದೆಲ್ಲ ಯೋಚನೆ ಮಾಡಬೇಡ ಬಿಡು ಬೇಬಿ.
ಅಂದ್ರೆ ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಯಾವ ಕೋಪನೂ ಇಲ್ಲ ಅಲ್ವಾ ಬೇಬಿ?
ಅಯ್ಯೋ ಇಲ್ಲ ಬೇಬಿ, ನನ್ನ ಸ್ವೀಟ್ ಹಾರ್ಟ್ ನೀನು. ನಿನ್ನ ಮೇಲೆ ನಾನು ಯಾಕೆ ಕೋಪ ಮಾಡ್ಕೊಳ್ತೀನಿ ಹೇಳು? ನನಗೆ ಯಾವ ಕೋಪನೂ ಇಲ್ಲ. ಆದರೆ ಮುಂದೆ ಏನು ಮಾಡೋದು ಅನ್ನೋದೇ ಚಿಂತೆ ಬೇಬಿ.
ಹೌದಲ್ವಾ, ಅವನ ಹೆಸರಿನಲ್ಲಿ ನಾವು ಓನರ್ ಆಗೋಣ ಅನ್ಕೊಂಡ್ರೆ ಅದು ಎಲ್ಲನೂ ಉಲ್ಟಾ ಆಗೋಯ್ತು. ಇವಾಗ ಏನ್ ಮಾಡೋದು ಬೇಬಿ?
ಪ್ರಿಯಾಂಕಾ, ಇವಾಗ ಅವನೆಲ್ಲ ಕಿತ್ಕೊಂಡ ಅಂತ ನಾವು ಸುಮ್ಮನೆ ಇರೋದಕ್ಕಾಗಲ್ಲ. ಅದಕ್ಕೆ ನಾವು ಬೇರೆ ಏನಾದರೂ ಪ್ಲಾನ್ ಮಾಡಲೇಬೇಕು.
ಹೌದು ರೋಹಿತ್, ನೀನ್ ಹೇಳ್ತಿರೋದು ಸರಿ ಇದೆ, ಆದ್ರೆ ಬೇರೆ ಏನ್ ಮಾಡೋದು?
ಅದು ಪ್ರಿಯಾಂಕಾ, ಹೇಗೂ ಈ ಮನೆ ನಿನ್ನ ಹೆಸರಲ್ಲೇ ಇದೆ ತಾನೇ, ಈ ಮನೆನೂ ನಿಂದೇ ತಾನೇ. ಅದರಿಂದ ನಾವು ಈ ಮನೆನ ಮಾರಿ ಹಾಸ್ಪಿಟಲ್ ಕಟ್ಸೋಣ. ಬಂದಿರೋ ಇನ್ಕಮಿಂದ ಮತ್ತೆ ಇದಕ್ಕಿಂತನೂ ದೊಡ್ಡದಾಗಿರೋ ಮನೆ ಕಟ್ಸೋಣ, ಏನಂತೀಯ?
ಏನು ನಮ್ಮನೆನಾ? ರೋಹಿತ್, ನಮ್ಮನೆ ನನ್ನ ಹೆಸರಲ್ಲಿ ಇಲ್ಲ ಕಣೋ, ಅದು ಅಪ್ಪನ ಹೆಸರಲ್ಲಿರೋದು. ಹೇಗ್ ಮಾರೋದಕ್ ಬರುತ್ತೆ ಹೇಳು?
ಏನು, ಈ ಮನೆ ನಿನ್ನ ಹೆಸರಲ್ಲಿ ಇಲ್ವಾ? ಇದೇನ್ ಹೇಳ್ತಿದ್ಯಾ ಪ್ರಿಯಾಂಕಾ ನೀನು?
ಹಾ ರೋಹಿತ್, ನಾನು ಹೇಳ್ತಿರೋದು ನಿಜಾನೇ. ಅಲ್ಲ, ಈ ಮನೆ ಯಾಕೆ ನನ್ನ ಹೆಸರಲ್ಲಿರತ್ತೆ ಹೇಳು? ಇದು ಅಪ್ಪನ ಹೆಸರಲ್ಲಿರೋದು. ಇವಾಗ ನೀನೇ ಏನಾದ್ರೂ ಬೇರೆ ಐಡಿಯಾ ಮಾಡ್ಬೇಕು ರೋಹಿತ್.
ಏನು, ನಾನು ಐಡಿಯಾ ಮಾಡ್ಬೇಕಾ? ಏನೋ ನಿನ್ನ ಹತ್ರ ಇಷ್ಟೆಲ್ಲ ಆಸ್ತಿ ಇದೆ, ಅದು ಅಲ್ದೇನೆ ನಿನ್ ಗಂಡನ ಆಸ್ತಿನೂ ಸಿಗುತ್ತೆ ಅನ್ಕೊಂಡಿದ್ರೆ ನಾನು, ನೀನ್ ನೋಡಿದ್ರೆ.
ಏನು ಇದೇನ್ ಮಾತಾಡ್ತಿದ್ಯಾ ರೋಹಿತ್ ನೀನು? ಅಂದ್ರೆ ನೀನ್ ನನ್ನ ಪ್ರೀತಿ ಮಾಡಿದ್ದು ಆಸ್ತಿಗೋಸ್ಕರನಾ? ಏನ್ ಹೇಳ್ತಿದ್ಯಾ ನೀನು?
ಪ್ರೀತಿನ? ಪ್ರೀತಿ ನಿನ್ ಮೇಲೆ ಒಂದ್ ಟೈಮಲ್ಲಿ ಇತ್ತು. ಆದ್ರೆ ಅಪ್ಪ ಅಮ್ಮನ್ ಮಾತ್ ಕಟ್ಕೊಂಡು ಯಾವನ್ನೋ ಮದ್ವೆ ಆದ್ಯಲ್ಲ, ಅವತ್ತಿಗೆ ನನಗ್ ನಿನ್ ಮೇಲಿರೋ ಪ್ರೀತಿ ಎಲ್ಲ ಅಲ್ಲೇ ಸತ್ತೋಯ್ತು.
ಇದೇನ್ ಮಾತಾಡ್ತಿದ್ಯಾ ರೋಹಿತ್ ನೀನು? ಹಾಗಾದ್ರೆ ನಾನ್ ಫೋನ್ ಮಾಡಿದಾಗ ನಿನ್ನ ಬಿಟ್ಟಿರೋದಕ್ಕಾಗಲ್ಲ ನನ್ಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದು ಎಲ್ಲ ಸುಳ್ಳ?
ಇನ್ನೇನೆ ಮತ್ತೆ, ಮದ್ವೆ ಆಗಿ ಅವನ್ ಜೊತೆ ಬೆಡ್ ಶೇರ್ ಮಾಡ್ಕೊಂಡಿರೋ ನಿನ್ನನ್ನ ನಾನು ಮತ್ತೆ ಪ್ರೀತಿ ಮಾಡ್ಬೇಕಾ? ನಾನೇನ್ ಬರ್ಗೆಟ್ಟಿದ್ದೀನೇನೆ? ಏನೋ ನಿಂದು ಇಷ್ಟೆಲ್ಲ ಆಸ್ತಿ ಇದೆ, ನಿನ್ ಗಂಡಂದು ಆಸ್ತಿ ಎಲ್ಲ ಇದೆ, ಎಲ್ಲಾನು ಹೊಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರೋಣ ಅಂತ ನಾನ್ ನಿನ್ನನ್ನ ಏನೋ ಬಳಸ್ಕೊಂಡ್ರೆ ನೀನ್ ನೋಡಿದ್ರೆ ನಿನ್ನ ಆಸ್ತಿನೂ ಕಳ್ಕೊಂಡು ನಿನ್ ಗಂಡನ ಆಸ್ತಿನೂ ಕಳ್ಕೊಂಡು ಬೀದಿ ಬಿಕಾರಿ ಆಗಿದ್ಯಲ್ಲೇ. ಇನ್ಮೇಲೆ ನೀನೇನಕ್ಕೆ ನನ್ಗೆ? ನಿನ್ನಿಂದ ನನ್ಗೇನ್ ಯೂಸ್ ಇದೆ?
ರೋಹಿತ್, ಹೀಗೆಲ್ಲ ಮಾತಾಡ್ಬೇಡ ರೋಹಿತ್. ನಾನು ನಿನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀನಿ. ಅಪ್ಪ ಅಮ್ಮ ಒತ್ತಾಯ ಮಾಡಿ ಮದ್ವೆ ಮಾಡಿದ್ರು, ಅದ್ ನಿನಗೂ ಗೊತ್ತು. ಆದ್ರೆ ನೀನು ಈಗ ಹೀಗೆಲ್ಲ ಮಾತಾಡ್ತಿದ್ಯಲ್ಲ, ನಾನಾದ್ರೂ ಏನ್ ಮಾಡ್ಲಿ?
ನೋಡು, ಜಾಸ್ತಿ ಎಲ್ಲ ಮಾತಾಡ್ಬೇಡ. ನಿನಗ್ ಮದ್ವೆ ಆಗಿ ಆಲ್ರೆಡಿ ಅವನ್ ಜೊತೆ ಸಂಸಾರ ಶುರು ಮಾಡಿದ್ಯಾ. ನಿನ್ ಹಾಗೆ ನಾನ್ ಯಾರ ಜೊತೆನೂ ಸಂಸಾರ ಶುರು ಮಾಡಿಲ್ಲ. ನಾನಿನ್ನೂ ವರ್ಜಿನ್ ಕಣೆ. ನಾನ್ ನಿನ್ನಂತವಳ ಹಿಂದೆ ಹೋಗೋದಕ್ಕೆ ನನ್ಗೇನ್ ಮಂಡೆ ಪೆಟ್ಟು ಅನ್ಕೊಂಡ್ಯಾ? ಏನೋ ಆಸ್ತಿ ಅಂತಸ್ತೆಲ್ಲ ಇದೆ, ಎಲ್ಲಾನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ಆದ್ರೆ ನೀನ್ ನೋಡಿದ್ರೆ ಬರಿಗೈ ದಾಸಿ ಆಗಿದ್ಯಾ. ನಿನ್ನ ಹತ್ರ ಇನ್ ನನ್ಗೇನು ಕೆಲ್ಸ ಇಲ್ಲ. ನೋಡು, ಇನ್ಮೇಲಿಂದ ನನ್ ಸುದ್ದಿಗ್ ಬರ್ಬೇಡ. ನಾನ್ ಯಾರೋ ನೀನ್ ಯಾರೋ.
ರೋಹಿತ್ ಪ್ರಿಯಾಂಕನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾನೆ ಅಂತ ಪ್ರಿಯಾಂಕಾ ಅನ್ಕೊಂಡಿರ್ತಾಳೆ. ಆದ್ರೆ ಅವನು ಬರೀ ಇವಳ ಹತ್ರ ಇರೋ ಆಸ್ತಿ ಅಂತಸ್ತನ್ನ ನೋಡಿ ಅವಳನ್ನ ಪ್ರೀತಿ ಮಾಡೋ ನಾಟಕ ಆಡ್ತಿದ್ದಾನೆ ಅಂತ ಇವಾಗ ಅರ್ಥ ಆಗತ್ತೆ. ಪ್ರಿಯಾಂಕನ್ ಕಷ್ಟದ ಪರಿಸ್ಥಿತಿಲಿ ನಡು ನೀರ್ನಲ್ಲಿ ಕೈ ಬಿಟ್ಟು ರೋಹಿತ್ ಅಲ್ಲಿಂದ ಹೊರಟೋಗ್ತಾನೆ. ಇವಾಗ ಅರ್ಥ ಆಯ್ತೇನೆ ನಿನ್ಗೆ ಅವನು ಎಂತವನು ಅಂತ? ನಾನು ನಿನ್ನಪ್ಪ ಅಷ್ಟು ಸಾರಿ ಹೇಳಿದ್ವಿ ಅವನ್ ಸಹವಾಸ ಮಾಡ್ಬೇಡ, ಅವನ್ ಸರಿ ಇಲ್ಲ ಅಂತ. ಅದಕ್ಕೆ ಕಣೆ ನಿನ್ ಮದ್ವೆಗೆ ಒಪ್ಕೊಳ್ದೇನೆ ನಾವು ಹುಡುಕಿದ್ದ ಹುಡ್ಗನ್ ಜೊತೆನೆ ಮದ್ವೆ ಮಾಡಿದ್ವಿ. ಆದ್ರೆ ನೀನು ಇನ್ನೂ ಅವನ್ ಸಹವಾಸ ಮಾಡ್ತಿದ್ಯಲ್ಲೇ. ಇವಾಗೆಲ್ಲ ಚೆನ್ನಾಗ್ ಅರ್ಥ ಆಗಿರುತ್ತೆ ಅಲ್ವಾ ಅವ್ನ್ ಎಂತವನು ಅಂತ? ಇವಾಗ ನಿನಗ್ ಸ್ವಲ್ಪ ಬುದ್ಧಿ ಬಂದಿರ್ಬೋದು. ಅಮ್ಮ ಅಮ್ಮ, ನನಗ್ ಕ್ಷಮಿಸ್ಬಿಡಮ್ಮ. ಏನ್ ಮಾಡ್ಲಿ ಹೇಳು? ನಾನ್ ಪ್ರೀತಿ ಮಾಡಿರೋ ಹುಡ್ಗ ಒಳ್ಳೆಯವನು ಅಂತ ನಂಬ್ದೆ, ಆದ್ರೆ ಇವನು ಇಷ್ಟು ಮೋಸ ಮಾಡ್ತಾನೆ ಅಂತ ನನಗ್ ಗೊತ್ತಿರ್ಲಿಲ್ಲ. ಆದ್ರೂ ನನಗ್ ಸರಿಯಾಗಿ ಆಗಿದೆ ಅಮ್ಮ. ನಾನು ಅಲ್ಲಿ ಎಲ್ರಿಗೂ ಮೋಸ ಮಾಡಿ ಬಂದಿದ್ದೆ, ಅದಕ್ಕೆ ನಾನ್ ನಂಬ್ದೋರು ನನಗ್ ಮೋಸ ಮಾಡ್ಬಿಟ್ರು. ಅಮ್ಮ, ಇವಾಗ ಏನ್ ಮಾಡ್ಲಿ ಅಮ್ಮ? ನೋಡು ಮಗಳೇ, ಆಗಿದ್ದೆಲ್ಲ ಆಯ್ತು. ಇವಾಗ್ಲಾದ್ರೂ ನಿನಗ್ ತಪ್ಪಿನ ಅರಿವಾಯ್ತಲ್ಲ. ಹೋಗಿ ನಿನ್ ಗಂಡನ ಹತ್ರ ಕ್ಷಮೆ ಕೇಳು. ಮಾಡಿದ್ದೆಲ್ಲ ತಪ್ಪು ಅಂತ ಅವ್ರ ಹತ್ರ ಕ್ಷಮೆ ಕೇಳಿದ್ರೆ ಅವ್ರು ಸತ್ಯವಾಗ್ಲೂ ನಿನ್ನ ಕ್ಷಮಿಸ್ತಾರೆ ಕಣೆ. ಒಂದ್ಸಾರಿ ಯೋಚನೆ ಮಾಡು. ಸುಮ್ಮನೆ ಯಾರ್ಯಾರನ್ನೋ ನಂಬ್ಕೊಂಡು ನಿನ್ ಜೀವನ ಯಾಕೆ ಹಾಳು ಮಾಡ್ಕೋತೀಯಾ? ಮೊದ್ಲು ಹೋಗಿ ನಿನ್ನ ಅತ್ತೆ ಮಾವ ಗಂಡ ಎಲ್ರೂ ಹತ್ರನೂ ಕ್ಷಮೆ ಕೇಳು. ಮಾಡಿರೋ ತಪ್ಪನ್ನ ಇನ್ಯಾವತ್ತೂ ಮಾಡಲ್ಲ ಅಂತ ಹೇಳು.
ಪ್ರಿಯಾಂಕನ್ ತಂದೆ ತಾಯಿ ಮಗಳ ಜೀವನ ಹಾಳಾಗ್ಬಾರ್ದು ಅಂತ ಬೈದು ಬುದ್ಧಿ ಹೇಳಿ ನಿನ್ನ ಅತ್ತೆ ಮಾವ ಗಂಡ ಎಲ್ರೂ ಹತ್ರನೂ ಕ್ಷಮೆ ಕೇಳಿ ನಿನ್ ಜೀವನನ ಸರಿ ಮಾಡ್ಕೋ ಅಂತ ಅರ್ಥ ಮಾಡಿಸ್ತಾರೆ. ಮಾರನೇ ದಿನ ಪ್ರಿಯಾಂಕನ್ ತಂದೆ ತಾಯಿ ಪ್ರಿಯಾಂಕನ್ ಕರ್ಕೊಂಡು ಅವಳ ಗಂಡನ ಮನೆಗೆ ಬರ್ತಾರೆ.
ನೀನ್ ಯಾಕೆ ಬಂದೆ ಇಲ್ಲಿಗೆ? ಇನ್ನು ಯಾರ್ ಜೀವನ ಹಾಳು ಮಾಡ್ಬೇಕು ಅಂತ ಬಂದಿದ್ಯಾ? ನಿನ್ ಮುಖ ನೋಡಿದ್ರೆ ಅಸಹ್ಯ ಆಗ್ತಿದೆ. ಮೊದ್ಲು ಇಲ್ಲಿಂದ ಹೊರಟೋಗು. ಇಲ್ಲೇ ಸ್ವಲ್ಪ ಹೊತ್ತಿದ್ರೆ ನಾನ್ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ.
ನೋಡಿ ಅಳಿ ಅಂದ್ರೆ ನಿಮ್ ನೋವು ನನ್ಗೂ ಅರ್ಥ ಆಗತ್ತೆ, ಆದ್ರೆ ನನ್ ಮಗಳು ಏನೋ ತಿಳಿದೆ ಇಂಥ ದೊಡ್ಡ ತಪ್ಪು ಮಾಡಿದಾಳೆ. ಅವಳಿಗೆ ಇವಾಗ ತಾನು ಏನ್ ತಪ್ಪು ಮಾಡ್ದೆ ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ದಯವಿಟ್ಟು ಅವಳ ತಪ್ಪನ್ನ ಹೊಟ್ಟೆಗೆ ಹಾಕೊಂಡು ಅವಳನ್ನ ಕ್ಷಮಿಸಿ ಈ ಮನೆ ಸೊಸೆಯಾಗಿ ಒಪ್ಕೊಳ್ಳಿ. ದಯವಿಟ್ಟು ಇದೊಂದು ನಡ್ಸ್ಕೊಡಿ. ಏನ್ ಮಾತಾಡ್ತಿದ್ಯಮ್ಮ ನೀನು? ಮನೆ ಸೊಸೆ ಆಗಿರೋಳು ಮನೆ ಬೆಳಗೋ ದೀಪ ಆಗ್ಬೇಕೇ ಹೊರತು ಮನೇಲಿ ಇರೋದ್ನೆಲ್ಲ ಹೊತ್ತು ಉರಿಯೋ ಜ್ವಾಲೆ ಆಗ್ಬಾರ್ದು. ನಿಮ್ ಮಗಳು ಇಲ್ಲಿಗೆ ಬಂದಾಗಿಂದಾನು ಇಂಥ ಕೆಟ್ಟ ಬುದ್ಧಿ ಮಾಡ್ತಾಳೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ.
ನೀವೇನೋ ಮಕ್ಳು ಬಾಯಿ ಮುಚ್ಚಿಸಿ ಮದ್ವೆ ಮಾಡ್ಬಿಡ್ತೀರಾ, ಆದ್ರೆ ಅನ್ಭವ್ಸೋರು ನಾವು. ಮದ್ವೆ ಮಾಡ್ಸ್ಕೊಂಡ್ ಬಂದಿರೋ ತಪ್ಪಿಗೆ ಅವ್ರನ್ನ ಆಚೆ ಹಾಕೋ ಹಾಗೂ ಇಲ್ಲ, ಒಳಗಿಟ್ಕೊಳ್ಳೋ ಹಾಗೂ ಇಲ್ಲ. ನಿಮ್ ಮಗಳು ಎಷ್ಟು ಅನಾಹುತ ಮಾಡಿದಾಳೆ ಅಂತ ನಿಮ್ಗೆ ಗೊತ್ತಿದೆ ತಾನೆ? ಅದನ್ನ ನಾವು ಬಿಡ್ಸಿ ಹೇಳೋದೇನ್ ಬೇಡ. ಹೀಗಿರುವಾಗ ಅವಳನ್ನ ಹೇಗ್ ನಾವು ಒಪ್ಕೊಳ್ಳೋದಕ್ಕಾಗತ್ತೆ? ಇನ್ಮೇಲೆ ತಪ್ಪು ಮಾಡಲ್ಲ ಅಂತ ಹೇಗ್ ನಂಬೋದಕ್ಕಾಗತ್ತೆ ಹೇಳಿ?
ಸಂಜಯ್, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಏನು ತಿಳಿದೇನೆ ಅಷ್ಟೆಲ್ಲ ತಪ್ಪು ಮಾಡ್ಬಿಟ್ಟೆ. ರೋಹಿತ್ನ ನಾನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೆ, ಆದ್ರೆ ಅವ್ನು ನನಗೆ ಮೋಸ ಮಾಡ್ದ. ಅವಾಗ್ಲೇ ಅರ್ಥ ಆಗಿದ್ದು, ನನ್ನನ್ನ ನಂಬ್ದವ್ರಿಗೆ ನಾನು ಮೋಸ ಮಾಡಿದಾಗ ಅವರಿಗೂ ಇಷ್ಟೇ ನೋವಾಗಿರತ್ತೆ ಅಂತ. ಸಂಜಯ್ ಪ್ಲೀಸ್, ನಾನು ಮಾಡಿರೋ ತಪ್ಪಿಗೆ ನಿಮ್ಮ ಹತ್ರ ಕ್ಷಮೆ ಕೇಳೋ ಅರ್ಹತೆನೂ ನನಗಿಲ್ಲ ಅಂತ ತುಂಬಾ ಚೆನ್ನಾಗೇ ಗೊತ್ತು. ಆದ್ರೆ ದಯವಿಟ್ಟು ನನ್ನ ಕ್ಷಮಿಸಿ, ಇನ್ ಒಂದ್ ಚಾನ್ಸ್ ಕೊಡಿ. ಯಾವತ್ತೂ ನಿಮ್ ಪ್ರೀತಿಗೆ ಮೋಸ ಮಾಡೋದಿಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ. ಅತ್ತೆ ಮಾವ, ನೀವು ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ಯಾವತ್ತೂ ನಾನು ಈ ಥರ ತಪ್ಪು ಮಾಡಲ್ಲ. ಇದು ಒಂದ್ಸಾರಿ ನನ್ನ ತಪ್ಪನ್ನ ಕ್ಷಮಿಸಿ, ನನಗಿನ್ ಒಂದ್ ಚಾನ್ಸ್ ಕೊಡಿ ಮಾವ, ಪ್ಲೀಸ್.
ನೋಡು, ನನಗ್ ನಿನ್ ಮುಖ ನೋಡೋಕು ಅಸಹ್ಯ ಆಗ್ತಿದೆ. ನೀನಿಷ್ಟೆಲ್ಲ ಮಾಡಿರೋಳು ಬದ್ಲಾಗಿದ್ಯಾ ಅಂತ ನಾನ್ ಮಾತ್ರ ನಂಬಲ್ಲ. ಮುಂದೆ ಒಂದಿನ ಇದೇ ತರ ರಿಪೀಟ್ ಮಾಡೋಳೆ ನೀನು. ಮೊದ್ಲು ಇಲ್ಲಿಂದ ಹೊರಟೋಗು.
ಮೊಮ್ಮಗ್ನೆ, ಒಂದ್ ನಿಮಿಷ ತಾಳೋ. ಯಾಕೆ ಒಂದೇ ಸಮನೆ ಅವಳಿಗೆ ಬೈತಾನೆ ಇದೆಯಾ? ಅವಳೇ ಕೇಳ್ತಿದ್ದಾಳೆ ತಾನೆ, ನಾನು ತಪ್ಪು ಮಾಡ್ದೆ ನನ್ನ ಕ್ಷಮಿಸಿ ಅಂತ. ಈ ಪ್ರಪಂಚದಲ್ಲಿ ತಪ್ಪು ಮಾಡದೆ ಇರೋರು ಯಾರಿದ್ದಾರೆ ಹೇಳು? ಎಲ್ರೂ ಒಂದಲ್ಲ ಒಂದ್ ತಪ್ಪು ಮಾಡಿರ್ತಾರೆ. ಆದ್ರೆ ಆ ತಪ್ಪನ್ನ ಅವ್ರು ಅರ್ಥ ಮಾಡ್ಕೊಂಡು ನಾನು ತಪ್ಪು ಮಾಡ್ದೆ ಅಂತ ಬಂದು ಕ್ಷಮೆ ಕೇಳೋರು ಎಷ್ಟ್ ಜನ ಇದ್ದಾರೋ? ಕೆಲವೇ ಕೆಲವೇ ಜನ ಇರೋದು. ಅದ್ರಲ್ಲೂ ನಿನ್ ಹೆಂಡತಿ ಬಂದು ನಿನ್ನ ಹತ್ರ ಕ್ಷಮೆ ಕೇಳ್ತಿದ್ದಾಳೆ, ತಪ್ಪು ಮಾಡಿದೀನಿ ಅರ್ಥ ಮಾಡ್ಕೊಳ್ಳಿ, ನನ್ನ ಕ್ಷಮಿಸಿ ಅಂತ ಬೇಡ್ಕೋತಾ ಇದ್ದಾಳೆ. ನೋಡು, ಒಂದ್ ಚಾನ್ಸ್ ಕೇಳ್ತಿದ್ದಾಳೆ, ಕೊಡು. ಯಾಕೆ ಅಂದ್ರೆ ನೀನು ತಪ್ಪು ಮಾಡ್ದವನೇ ತಾನೆ, ಎಲ್ರೂ ತಪ್ಪು ಮಾಡ್ದವ್ರೆ. ನೀನ್ ತಪ್ಪು ಮಾಡಿ ಇವಾಗ ತಿದ್ಕೊಂಡು ಎಲ್ಲ ಸರಿ ಮಾಡ್ಕೊಂಡು ಎಲ್ರ ಜೊತೆ ಹೊಂದ್ಕೊಂಡು ಹೋಗ್ತಿಲ್ವೇನೋ, ಹಾಗೆ ನಿನ್ ಹೆಂಡ್ತಿನೂ ಮಾಡಿರೋ ತಪ್ಪನ್ನ ತಿದ್ಕೋತಾಳೆ. ಇನ್ನೊಂದ್ ಚಾನ್ಸ್ ಕೊಡು.
ಪ್ರಿಯಾಂಕಾ ಎಲ್ರೂ ಹತ್ರನೂ ತಾನು ತಪ್ಪು ಮಾಡಿದ್ದೀನಿ, ನನ್ನ ಕ್ಷಮಿಸ್ಬಿಡಿ, ಇನ್ ಒಂದ್ ಚಾನ್ಸ್ ಕೊಡಿ ಅಂತ ಬೇಡ್ಕೋತಾಳೆ. ಅವಳು ತಪ್ಪು ಮಾಡಿರೋದು ಅವಳಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿರುತ್ತೆ. ಇನ್ಯಾವತ್ತೂ ಈ ತಪ್ಪು ಮಾಡಲ್ಲ ಅಂತ ಬೇಡ್ಕೊಂಡಿರೋ ಕಾರಣ ಮನೆಯವರೆಲ್ಲರಿಗೂ ತುಂಬಾನೇ ಬೇಜಾರಾಗತ್ತೆ. ಹಾಗಾಗಿ ಸಂಜಯ್ ಕೂಡ ತನ್ನ ಹೆಂಡತಿಗೆ ಇನ್ನೊಂದು ಚಾನ್ಸ್ ಕೊಡ್ತಾನೆ. ಕೆಟ್ಟ ಮೇಲೆ ಬುದ್ಧಿ ಬರೋದು ಅಂತಾರಲ್ಲ, ಹಾಗೆ ರೋಹಿತ್ ಹತ್ರ ಮೋಸ ಹೋದ್ಮೇಲೆನೆ ಪ್ರಿಯಾಂಕನಿಗೂ ಬುದ್ಧಿ ಬರೋದು. ಇಡೀ ಪ್ರಪಂಚದಲ್ಲಿ ಯಾರು ತಪ್ಪು ಮಾಡದೇ ಇರೋ ವ್ಯಕ್ತಿನ ಹುಡುಕೋದಕ್ಕೆ ಸಾಧ್ಯನೇ ಇಲ್ಲ. ಒಂದಲ್ಲ ಒಂದ್ ತಪ್ಪು ಮಾಡೇ ಮಾಡಿರ್ತಾರೆ. ಆದ್ರೆ ನಾನು ತಪ್ಪು ಮಾಡಿದೀನಿ, ಅದು ನನ್ನಿಂದ ಮಿಸ್ ಆಗಾಯ್ತು ಅಥವಾ ಬೇಕಂತಾನೆ ಮಾಡಿದ್ನೋ, ಬಟ್ ನನ್ನ ಕ್ಷಮಿಸಿ ಅಂತ ಬೇಡ್ಕೊಳ್ಳೋ ಜನಗಳು ತುಂಬಾನೇ ಕಡಿಮೆ, ಅಂದ್ರೆ ತುಂಬಾ ಕಡಿಮೆ ಸಿಗೋದು. ಕೊನೆಗೂ ಎಲ್ಲ ತಪ್ಪನ್ನು ಕ್ಷಮಿಸಿ ಮತ್ತೆ ಇಡೀ ಫ್ಯಾಮಿಲಿ ಒಂದಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.